ಆ್ಯಕ್ಚುಲಿ ಸರಿಗಮಪ ಪ್ಲ್ಯಾಟ್ಫಾರ್ಮಿಂದ ಶುರುವಾಗಿ ಈಗ ಶೋಧ ಅಂತ ವೆಬ್ ಸೀರೀಸಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ತು. ತುಂಬ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಮುಂಚೆ ಆಲ್ಬಮ್ ಸಾಂಗ್, ಶಾರ್ಟ್ ಮೂವೀಸಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ದೆ, ಬಟ್ ವೆಬ್ ಸೀರೀಸ್ ಇದೆ ಫಸ್ಟು. ತುಂಬ ಕನ್ನಡ ಝೀ ಫೈದು ಒಂದು ಸಖತ್ ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸು, ಇದರಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಸಿಕ್ತು, ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ನನಗೆ ಮುಂಚೆಯಿಂದನೇ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ಸೊ ಡೈಲಾಗ್ ಕಲಿಯೋದು ಅದೆಲ್ಲ ನನಗೆ ಏನು ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಸ್ಪಾಟಲ್ಲಿ ಹಿಂಗೆ ಡೈಲಾಗ್ ನೋಡ್ಕೋತಿದ್ದೆ, ಸ್ವಲ್ಪ ಅರ್ಥ ಮಾಡ್ಕೋತಿದ್ದೆ. ಬಾಯ್ ಹಾರ್ಟ್ ಮಾಡಿದ್ರೆ ನೆನಪಿರಲ್ಲ ಅಂತ ಅರ್ಥ ಮಾಡ್ಕೋತಿದ್ದೆ, ಹೇಳ್ತಿದ್ದೆ. ಓದೋದೇ ಈಸಿ, ಓದೋದಂದ್ರೇ ಚಂದ. ಅದರಲ್ಲಿ ಫೇವ್ರೇಟ್ ಅಂತ ಕೇಳಿದರೆ ಸೈನ್ಸ್, ಮ್ಯಾಥ್ಸ್. ಶೂಟ್ಸ್ ಅಥವಾ ನಂದು ಇವೆಂಟ್ಸ್ ಎಲ್ಲ ಇರುವಾಗ ಸ್ಕೂಲಿಗೆ ಸ್ವಲ್ಪ ಲೀವ್ಸ್ ಆಗುತ್ತೆ, ಬಟ್ ಅದನ್ನ ನಾನು ಟ್ರಾವೆಲಿಂಗಲ್ಲಿ ಓದ್ಕೊಂಡು ಎಲ್ಲ ಕವರ್ ಮಾಡ್ಕೋತೀನಿ. ಸೊ ಸ್ಟಡೀಸ್ ಮತ್ತು ಇದನ್ನು ಎರಡನ್ನೂ ಒಂದೇ ಲೆವೆಲಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಸ್ಟಡೀಸ್ ಮೇನ್ ಚಾನಲೆಲ್ಲ, ಇದೆಲ್ಲ ನಮ್ಮ ಹಾಬಿ, ನಮ್ಮ ಫೇವ್ರೇಟ್ಸ್ ಅಂತ ಮಾಡೋದು. ಸೊ ಎಲ್ಲ ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ಎಲ್ಲ ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ. ನಂಗೆ ಆ್ಯಕ್ಚುಲಿ ವರ್ಕ್ ಮಾಡೋಕ್ಕೆ ಕೋರ್ಟಲ್ಲಿ ಜಡ್ಜ್ ಆಗಬೇಕು, ಜೊತೆಗೆ ಆಲ್ರೌಂಡರ್ ಆಗಬೇಕಂತ.
ಓಕೆ.
ಅಂದರೆ ಸಿಂಗಿಂಗ್, ಡಾನ್ಸಿಂಗ್, ಆ್ಯಕ್ಟಿಂಗ್, ಆ್ಯಂಕರಿಂಗ್ ಎಲ್ಲ ಜೊತೆಗೆ ಜೊತೆಗೆ ತೊಗೊಂಡು ಹೋಗ್ಬೇಕು.